ಯಾರಾದರೂ ಬೇಸ್ತ ಮತ್ತು ಅದರ ಚಿತ್ರಕ್ಕೆ ಪೂಜಿಸುತ್ತಿದ್ದರೆ ಮತ್ತು ತನ್ನ ಕಣ್ಣು ಅಥವಾ ಕೈಯಲ್ಲಿ ಚಿಹ್ನೆ ಪಡೆಯುತ್ತದೆಯಾದರೆ ಆ ವ್ಯಕ್ತಿ ದೇವರ ಕೋಪದ ಮದ್ಯವನ್ನು ಕುಡಿಯುತ್ತಾನೆ. ಅದು ತನ್ನ ಕೋಪದ ಕಪ್ನಲ್ಲಿ ಮಿಶ್ರಣವಿಲ್ಲದೆ ಹಾಕಲಾಗಿದೆ ಮತ್ತು ಬೆಂಕಿ ಮತ್ತು ಗಂಧಕದಿಂದ ಕಾಡಲ್ಪಡುತ್ತಾನೆ. ಪವಿತ್ರ ದೇವದೂತಗಳ ಮುಂದೆ ಮತ್ತು ಕೋಶದ ಮುಂದೆ. ಮತ್ತು ಆದಮ್ ದೇವರಿಗೆ ಅಸಹಕಾರ ಮಾಡಿದಾಗಿನಿಂದ ಆರು ಸಾವಿರ ವರ್ಷಗಳ ಹಿಂದೆ ಶೈತಾನ ಈ ವಿಶ್ವದ ಪ್ರಿನ್ಸ್ ಆಗಿದ್ದಾನೆ. ಜನರನ್ನು ಮೋಸ ಮಾಡಲು ಅವನು ಡಿಸ್ಗೈಸ್ ಆಗಿ ಇರಲು ಇಷ್ಟಪಡುತ್ತಾನೆ. ಅವರು ಜನರು ತನ್ನ ಬಗ್ಗೆ ಇಲ್ಲದಂತೆ ಅದು ಒಂದು ಕಲ್ಪನೆ ಎಂದು ಯೋಚಿಸುತ್ತಾರೆ ಎಂದು ತಿಳಿದಾಗ ಸಂತೋಷಿಸುತ್ತಾರೆ. ಈ ರೀತಿಯಲ್ಲಿ ಅವರು ಉತ್ತಮವಾಗಿ ವೇಷಭೂಷಣ ಮಾಡಬಹುದು. ಅದೇ ರೀತಿಯಲ್ಲಿ ಬೇಸ್ತ ಪಾಪ ಪಾಪದ ವ್ಯವಸ್ಥೆ ವಿಶ್ವವನ್ನು ಆಡಿಸುತ್ತಿದೆ. ಆದರೆ ಅದು ಮರೆಮಾಚಲಾಗಿದೆ. ಅವರು ವಿಶ್ವದ ಮೇಲೆ ಹಕ್ಕು ಸಾಧಿಸಲು ಸ್ಥಾಪಿಸಿದ ಜೇಸುಯಿಟ್ ಮತ್ತು ಮೈಸೋನರಿ ಸೇರಿದಂತೆ ಗುಪ್ತ ಸಂಘಟನೆಗಳನ್ನು ಬಳಸುತ್ತಾರೆ. ಇಂದು ಪಾಪನಿಗೆ ಮಧ್ಯಕಾಲದಲ್ಲಿ ಇದ್ದಷ್ಟು ಶಕ್ತಿಯಿಲ್ಲ. ಆದರೆ ಈ ಗಾಯವನ್ನು ಗುಣಪಡಿಸಲಾಗುತ್ತಿದೆ ಮತ್ತು ಭೂಮಿಯ ರಾಜರು ತಮ್ಮನ್ನು ಹೊಂದಿಸುತ್ತಿದ್ದಾರೆ. ಪಾಂಡಮಿಕ್ ಸಮಯದಲ್ಲಿ ವಿಶ್ವದ ಕ್ವೈಸ್ ಪ್ರತಿಯೊಂದು ದೇಶವು ಹೇಗೆ ಸಮಾನವಾಗಿ ಪ್ರತಿಕ್ರಿಯಿಸಿದೆ ಎಂಬುದನ್ನು ನೋಡಿ. ಹಿನ್ನೆಲೆಯಲ್ಲಿ ಒಂದೇ ಶಕ್ತಿ ಇದೆ ಎಂಬುದು ಸ್ಪಷ್ಟವಾಗಿದೆ. ಆದ್ದರಿಂದ ವ್ಯಾಟಿಕನ್ ನೇತೃತ್ವದ ಹೊಸ ಜಾಗತಿಕ ಕ್ರಮ ಡಿಜಿಟಲ್ ಹಣವನ್ನು ಸ್ಥಾಪಿಸಲು ಹೋಗುತ್ತಿದೆ. ಬೈಬಲ್ ಭವಿಷ್ಯದಲ್ಲಿ ಬೇಸ್ತ ನಿರ್ಧರಿಸುವುದನ್ನು ಮಾಡದವರು ಕೆಲವು ವಿಶೇಷ ಹಕ್ಕುಗಳನ್ನು ಹೊಂದಲು ಸಾಧ್ಯವಾಗುವುದಿಲ್ಲ ಎಂದು ಹೇಳುತ್ತದೆ. ಉದಾಹರಣೆಗೆ, ನೀವು ಖರೀದಿಸಲು ಅಥವಾ ಮಾರಾಟ ಮಾಡಲು ಸಾಧ್ಯವಾಗುವುದಿಲ್ಲ. ದೇವರ ಅಧಿಕಾರದ ಸಂಕೇತವು ಶನಿವಾರವನ್ನು ಕಾಯ್ದುಕೊಳ್ಳುವುದು ಮತ್ತು ದೇವರ ಶತ್ರುವಿನ ಅಧಿಕಾರದ ಸಂಕೇತವು ಭಾನುವಾರದ ಕಾಯ್ದೆ ವಾರದ ಮೊದಲ ದಿನವಾಗಿದೆ. ಆಕಾಶೀಯ ಮೂಲದ ಸತ್ಯವನ್ನು ತ್ಯಜಿಸುವವರು ಮತ್ತು ಭಾನುವಾರವನ್ನು ವಿಶ್ರಾಂತಿ ದಿನವಾದ ಶನಿವಾರವಾಗಿ ಒಪ್ಪಿಕೊಳ್ಳುವವರು ಬೇಸ್ತನ ಚಿಹ್ನೆಯನ್ನು ಪಡೆಯುತ್ತಾರೆ. ಈ ಸುಳ್ಳು ವಿಶ್ರಾಂತಿ ದಿನವನ್ನು ಒಪ್ಪುವವರು ಬೇಸ್ತನ ಸಂಕೇತವನ್ನು ಸ್ವೀಕರಿಸುತ್ತಿದ್ದಾರೆ. ಇದು ಒಪ್ಪಿದರೆ ತಲೆಯ ಮೇಲೆ ಚಿಹ್ನೆ ಅಥವಾ ಸತ್ಯವನ್ನು ನಿರಾಕರಿಸುತ್ತಿದ್ದರೆ ಮತ್ತು ಕೇವಲ ಶ್ರೇಣಿಬದ್ಧತೆಗಾಗಿ ಮಾಡುತ್ತಿದ್ದರೆ ಕೈಯಲ್ಲಿ ಚಿಹ್ನೆ ಕಾರ್ಯಗಳನ್ನು ಸೂಚಿಸುತ್ತವೆ. ಅಪೋಕಲಿಪ್ಸ್ನ ಎರಡನೇ ಬೇಸ್ತ ಅಮೆರಿಕದ ಸಂಯುಕ್ತ ರಾಜ್ಯಗಳು.
ಬೇಸ್ತ ಭೂಮಿಯಿಂದ ಏರುತ್ತದೆ. ಇದು ಇಂದಿನ ಕಾಲದಲ್ಲಿ ಕಡಿಮೆ ಜನವಾಸವಿರುವ ಸ್ಥಳವನ್ನು ಸೂಚಿಸುತ್ತದೆ, ಹಳೆಯ ಜಗತ್ತಿನ ಸಮುದ್ರದಿಂದ ಅಲ್ಲ. ನಂತರ ಅಮೆರಿಕದ ಸಂಯುಕ್ತ ರಾಜ್ಯಗಳು ಕೋಶದ ರೂಪವನ್ನು ಹೊಂದಿವೆ. ಕೋಶದಂತೆ ಇರುವ ಕೊಂಬುಗಳು ನಿರ್ದೋಷ ಮತ್ತು ಶೀಲತೆಯ ಸಂಕೇತಗಳು. ಅಮೆರಿಕದ ಸರ್ಕಾರದ ಸ್ವಭಾವವನ್ನು ಚೆನ್ನಾಗಿ ಪ್ರತಿಬಿಂಬಿಸುತ್ತವೆ. ಇದು ಪ್ರಜಾಪ್ರಭುತ್ವ ಮತ್ತು ಸಾರ್ವಜನಿಕರ ಇಚ್ಛೆಯ ಆಧಾರಿತ ಗಣರಾಜ್ಯ ಶ್ರೇಣಿಯ ಸರ್ಕಾರವಾಗಿದೆ, ರಾಜನ ಬದಲು ಜನರ ಇಚ್ಛೆಯ ಮೇಲೆ. ಆದರೆ ಭವಿಷ್ಯವಾಣಿ ಹೇಳುತ್ತದೆ, ಕೊನೆಗೆ ಅದು ಡ್ರಾಗನ್ನಂತೆ ಮಾತನಾಡುತ್ತದೆ, ಜಗತ್ತಿನಲ್ಲಿ ಯುದ್ಧ ಮಾಡುತ್ತದೆ, ಕಳ್ಳತನ ಮಾಡುತ್ತದೆ, ಕೊಲ್ಲುತ್ತದೆ ಮತ್ತು ಸಂಘರ್ಷಗಳನ್ನು ಉಂಟುಮಾಡುತ್ತದೆ. ಅಮೆರಿಕದ ಸಂಯುಕ್ತ ರಾಜ್ಯಗಳ ಪ್ರೊಟೆಸ್ಟೆಂಟ್ ಅಥವಾ ಇವಾಂಜೆಲಿಕಲ್ಗಳು ಪಾಪನನ್ನು ಉಲ್ಲೇಖಿಸುತ್ತಾರೆ ಮತ್ತು ಜನರ ಧಾರ್ಮಿಕ ಜೀವನದಲ್ಲಿ ಹಸ್ತಕ್ಷೇಪ ಮಾಡುವ ಕಾನೂನುಗಳನ್ನು ರೂಪಿಸುತ್ತಾರೆ. ಇದು ಬೇಸ್ತನ ಚಿತ್ರವಾಗಿದೆ. ಈ ಹೊಸ ಜಾಗತಿಕ ಕ್ರಮ ಮತ್ತು ಜ್ಞಾನವನ್ನು ನಿಯಂತ್ರಿಸುವ ಕಾನೂನುಗಳನ್ನು ಒಪ್ಪುವವರು ಬೇಸ್ತನ ಚಿತ್ರವನ್ನು ಒಪ್ಪಿಸುತ್ತಾರೆ. ಈ ಜೀವನದಲ್ಲಿ ಮಾತ್ರವಲ್ಲ, ಅಂತಿಮ ನ್ಯಾಯದಲ್ಲಿ ಬೆಂಕಿಯಲ್ಲಿ ಭೀಕರ ಶಿಕ್ಷೆ ಬರುವುದಾಗಿದೆ. ಯಾರಾದರೂ ಬೇಸ್ತ ಮತ್ತು ಅದರ ಚಿತ್ರಕ್ಕೆ ಪೂಜಿಸಿದರೆ ಮತ್ತು ತಲೆಯ ಮೇಲೆ ಅಥವಾ ಕೈಯಲ್ಲಿ ಚಿಹ್ನೆ ಸ್ವೀಕರಿಸಿದರೆ, ಆ ವ್ಯಕ್ತಿ ದೇವರ ಕೋಪದ ಮದ್ಯವನ್ನು ಕುಡಿಯುತ್ತಾನೆ. ಅದು ನೀರಿನಿಂದ ಮಿಶ್ರಿತವಾಗಿಲ್ಲ, ಅಂದರೆ ಕರುಣೆಯಿಲ್ಲದೆ ಕೋಪದ ಕಪ್ನಲ್ಲಿ, ಮತ್ತು ಅವನು ಬೆಂಕಿ ಮತ್ತು ಗಂಧಕದಿಂದ ಕಾಡಲ್ಪಡುವನು ಪವಿತ್ರ ದೇವದೂತಗಳ ಮುಂದೆ ಮತ್ತು ಕೋಶದ ಮುಂದೆ, ಮತ್ತು ಅವನ ಕಾಡುವಿಕೆಯ ಹೊಗೆ ಸದಾಕಾಲ ಏರುತ್ತದೆ ಮತ್ತು ದಿನವೋ ರಾತ್ರಿ ಕೂಡ ವಿಶ್ರಾಂತಿ ಇಲ್ಲ. ಯಾರು ಬೇಸ್ತ ಮತ್ತು ಅದರ ಚಿತ್ರಕ್ಕೆ ಪೂಜಿಸುವವರು ಮತ್ತು ತನ್ನ ಹೆಸರಿನ ಚಿಹ್ನೆಯನ್ನು ಸ್ವೀಕರಿಸುವವರು.
ಖರೀದಿಸಲು ಮತ್ತು ಮಾರಾಟ ಮಾಡಲು ಸಾಧ್ಯವಾಗದ ಕಾಲಕ್ಕೆ ತಯಾರಾಗಿರಿ. ದೇವರನ್ನು ನೋಡಿ, ಅವರು ನಿಮಗೆ ಏನು ಮಾಡಬೇಕು ಎಂಬುದನ್ನು ಹಂತ ಹಂತವಾಗಿ ತೋರಿಸುತ್ತಾರೆ.
ಏಕೆಂದರೆ ಭವಿಷ್ಯದಲ್ಲಿ ಖರೀದಿಸಲು ಮತ್ತು ಮಾರಾಟ ಮಾಡಲು ಸಾಧ್ಯವಾಗದ ಸಮಸ್ಯೆ ಬಹಳ ಗಂಭೀರವಾಗಲಿದೆ. ಸಹನೆ ಮತ್ತು ಪ್ರಕೃತಿಯ ಸಂಪರ್ಕವನ್ನು ನಿರೀಕ್ಷಿಸುತ್ತೇವೆ. ನಗರದ ಗೊಂದಲದಿಂದ ದೂರ ನಾವು ಈ ರೀತಿಯಲ್ಲಿಯೇ ಶುದ್ಧಗೊಳ್ಳುತ್ತೇವೆ, ಪವಿತ್ರಗೊಳ್ಳುತ್ತೇವೆ. ಇಲ್ಲಿದೆ ಸಂತರ ಸಹನೆ. ಯಾರು ಧೈರ್ಯದಿಂದ ಮುಂದುವರಿಯುತ್ತಾರೆ ಮತ್ತು ಜಯಿಸುತ್ತಾರೆ ಮತ್ತು ಪಾಪದಿಂದ ಪ್ರತ್ಯೇಕರಾಗುತ್ತಾರೆ, ಅವರು ಕೋಶನನ್ನು ಅನುಸರಿಸುವ ಒಂದು ಹಂಡ್ರೆಡ್ ನಲವತ್ನಾಲ್ಕು ಟ್ರಿಪಲ್ ಶೂನ್ಯ ಜನರ ಗುಂಪಿನಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತದೆ. ಆಕಾಶದಲ್ಲಿ ಕೋಶನೊಂದಿಗೆ ಯೇಸು ಅವರ ಸಮೀಪದಲ್ಲಿ ಶಾಶ್ವತವಾಗಿ ಇರಬಹುದು. ಸೆರಾಫಿನ್ಗಳು ಮತ್ತು ಕ್ವೆರುಬಿನ್ಗಳಂತೆ ಇಂದು ನಾವು ವಿಶೇಷವಾಗಿ ಅಲ್ಲವೇ? ಇಲ್ಲಿ ನಾವು ಆತ್ಮದ ಮೂಲಕ ನಮ್ಮಲ್ಲಿ ವಾಸ ಮಾಡಲು ಬರುವ ಯೇಸುವನ್ನು ಕಾಯುತ್ತಿದ್ದೇವೆ.
ನಾವು ದೇವರನ್ನು ಇಷ್ಟಪಡುವುದರಿಂದ ಅವರ ಆದೇಶಗಳನ್ನು ಪಾಲಿಸುವುದು ಸಂತೋಷವಾಗಿದೆ. ಅವರು ತಮ್ಮ ಶಬ್ದದಲ್ಲಿ ಕೇಳಿದ ಎಲ್ಲವನ್ನೂ. ನಿಮ್ಮ ಮೊಬೈಲ್ನಲ್ಲಿ ಬೈಬಲ್ ಇದೆಯಾ? ನಾನು ನಿಮಗಾಗಿ ಉಚಿತವಾಗಿ ಡೌನ್ಲೋಡ್ ಮಾಡಲು ಹಾಕಿದ್ದೇನೆ. ಇಲ್ಲಿ ನಾವು ವಿಡಿಯೋ ಸಂಖ್ಯೆ ಎರಡರಲ್ಲಿ ನೋಡಿದ ಬೈಬಲ್ ಒಳಗೊಂಡ ಪುಸ್ತಕಗಳ ಪಟ್ಟಿ ಇದೆ. ನಾನು ಇಲ್ಲಿ ಇತ್ತೀಚೆಗೆ ಬೈಬಲ್ನಲ್ಲಿ ನಾವು ಕಂಡುಕೊಂಡ ಇನ್ನಷ್ಟು ಆಜ್ಞೆಗಳ ಬಗ್ಗೆ ತೋರಿಸುತ್ತೇನೆ ಮತ್ತು ಅವುಗಳನ್ನು ಅಡ್ವೆಂಟಿಸ್ಟರು ಕೂಡ ಪಾಲಿಸುತ್ತಿಲ್ಲ, ಆದರೆ ಅವು ಕಡ್ಡಾಯವಾಗಿವೆ. ನಾವು ಇಲ್ಲಿ ಈ ಪುಸ್ತಕವನ್ನು ಬರೆದಿದ್ದೇವೆ, ಹೊಸ ಬೆಳಕು. ನಾವು ಇಲ್ಲಿ ಇರುವ ಈ ಹೊಸ ಕರ್ತವ್ಯಗಳನ್ನು ಪರಿಚಯಿಸುತ್ತೇವೆ. ಪ್ರಸ್ತುತ ಸತ್ಯದಲ್ಲಿ ಮುಂದಿನ ಹಂತಗಳು ಆಡುವುದು. ನಾನು ನಿಮಗಾಗಿ ಅನುವಾದಿಸುತ್ತಿದ್ದೇನೆ ಮತ್ತು ನಾನು ಈ ದ್ವಿತೀಯ ಪುಟದಲ್ಲಿ ಹಾಕಿದ್ದೇನೆ. ಆಗ ನಾನು ಈ ಪುಸ್ತಕದ ಒಂದು ಸಾರಾಂಶವನ್ನು ಇಲ್ಲಿ ಪರಿಚಯಿಸುತ್ತೇನೆ. ನಾನು ಹಿಂದಿನ ವಿಡಿಯೋದಲ್ಲಿ ಪರಿಚಯಿಸಿಲ್ಲ ಮತ್ತು ನಾನು ಹೇಳುತ್ತಿರುವುದನ್ನು ಸಾಬೀತುಪಡಿಸಲು ನಾನು ಇಲ್ಲಿ ಕೆಳಗೆ ಪರದೆಯಲ್ಲಿ ಬೈಬಲ್ ಪಠ್ಯಗಳನ್ನು ಹಾಕುತ್ತೇನೆ. ಸರಿಯೇ? ಪುಸ್ತಕ, ಅಧ್ಯಾಯ ಮತ್ತು ಶ್ಲೋಕ ಅಥವಾ ಪ್ರವಾದಿ ಎಲೆನ್ ಜಿ ವೈಟ್ ಅವರ ಬರಹಗಳಲ್ಲಿ ಉಲ್ಲೇಖ, ಪುಸ್ತಕದ ಶ್ರೇಣಿ, ಪುಟ ಮತ್ತು ಪ್ಯಾರಾಗ್ರಾಫ್. ನೀವು ಈ ಕೋಡ್ ಅನ್ನು ತೆಗೆದುಕೊಂಡು ಈ ಇಂಟರ್ನೆಟ್ ಪುಟದಲ್ಲಿ ಅಲ್ಲಿ ಶೋಧನಾ ಕ್ಷೇತ್ರದಲ್ಲಿ ಅಂಟಿಸಬಹುದು. ಇದರಿಂದ ನೀವು ಇಂಗ್ಲಿಷ್ನಲ್ಲಿ ಸಂಬಂಧಿತ ಪಠ್ಯವನ್ನು ಕಂಡುಹಿಡಿಯಬಹುದು ಮತ್ತು ನಂತರ ಗೂಗಲ್ ಅನುವಾದಕದೊಂದಿಗೆ ಅನುವಾದಿಸಬಹುದು. ಚಲೋ, ಹೀಗಾಗಿ ಮೊದಲನೆಯದಾಗಿ ಮೊದಲ ಅಧ್ಯಾಯಗಳು ನಿಯಮಗಳು ಮತ್ತು ನ್ಯಾಯಗಳ ಮಹತ್ವವನ್ನು ಕುರಿತು ಮಾತನಾಡುತ್ತವೆ. ಅರಕದ ಒಪ್ಪಂದದಲ್ಲಿ ಇರುವ ಹತ್ತು ಆಜ್ಞೆಗಳು ಪವಿತ್ರವಾಗಿವೆ. ಪ್ರತಿಯೊಬ್ಬ ಆದ್ವೆಂತಿಕನೂ ಇದರಲ್ಲಿ ಒಪ್ಪುತ್ತಾನೆ. ಶನಿವಾರವನ್ನು ಒಳಗೊಂಡಿದೆ. ಇದು ಅತ್ಯಂತ ಮುಖ್ಯವಾಗಿದೆ. ಇದು ದೇವರ ಪ್ರೀತಿಯ ವ್ಯಕ್ತೀಕರಣ ಮೊದಲ ತಬಲ ಮತ್ತು ಸಮೀಪದ ಪ್ರೀತಿಯ ಎರಡನೇ ತಬಲ. ಈ ಆದೇಶಗಳಲ್ಲಿ ಎರಡನೆಯದು, ಇದು ಶಿಲ್ಪದ ಚಿತ್ರವನ್ನು ಮಾಡಬಾರದು ಎಂದು ಹೇಳುತ್ತದೆ. ಇದು ಆಕಾಶದಲ್ಲಿ ಅಥವಾ ಭೂಮಿಯ ಮೇಲೆ ಇರುವುದರ ಯಾವುದೇ ಸಮಾನಾಂತರವನ್ನು ಮಾಡಬಾರದು ಎಂದು ಹೇಳುತ್ತದೆ. ಬೈಬಲ್ನ ಇನ್ನೊಂದು ಭಾಗದಲ್ಲಿ ಇದು ಪ್ರಾಣಿಗಳ ಬಗ್ಗೆ, ಉಸಿರಾಡುವ ಜೀವಿಗಳ ಬಗ್ಗೆ ಮತ್ತು ಜನರ ಬಗ್ಗೆ ಉಲ್ಲೇಖಿಸುತ್ತದೆ. ನಾವು ಯಾವುದೇ ಶಿಲ್ಪವನ್ನು ಮಾಡಬಾರದು. ಒಬ್ಬ ವ್ಯಕ್ತಿ ಒಂದು ಬೊನೆಕೋ ಅಥವಾ ಒಂದು ಪ್ರಾಣಿ. ಆದ್ದರಿಂದ ನಮ್ಮ ಮಕ್ಕಳಿಗೆ ಬೊನೆಕೋಗಳನ್ನು ಹೊಂದಿರುವುದು ತಪ್ಪಾಗಿದೆ. ಇದು ತಪ್ಪಾಗಿದೆ. ಇದು ಎರಡನೇ ಆದೇಶಕ್ಕೆ ವಿರುದ್ಧವಾಗಿದೆ. ನೀವು ಮೇಲಿನ ಆಕಾಶದಲ್ಲಿ ಅಥವಾ ನೆಲದ ಕೆಳಗೆ ಅಥವಾ ನೀರಿನಲ್ಲಿ ಇರುವ ಯಾವುದೇ ರೂಪವನ್ನು ಮಾಡಬಾರದು. ಯಾವುದೇ ಮೀನು, ಒಂದು ವಸ್ತು ನಾವು ಮಾಡಬಾರದು. ಇದು ಎರಡನೇ ಆದೇಶವನ್ನು ಉಲ್ಲಂಘಿಸುವುದು.
ನಾವು ಮೊದಲ ನಾಲ್ಕು ವರ್ಷಗಳಲ್ಲಿ ಮರಗಳ ಹಣ್ಣುಗಳನ್ನು ತಿನ್ನಬಾರದು ಮತ್ತು ಐದನೇ ವರ್ಷದಲ್ಲಿ ಮಾತ್ರ ತಿನ್ನಬಹುದು. ಅಕ್ಕಿ ಬೆಳೆಸುವಾಗ ಆ ಎಂಟು ಆರು ವರ್ಷಗಳ ಕಾಲ ನೆಲವನ್ನು ಬೆಳೆಸಬೇಕು ಮತ್ತು ಏಳನೇ ವರ್ಷದಲ್ಲಿ ವಿಶ್ರಾಂತಿ ಪಡೆಯಬೇಕು. ಅಲ್ಲಿ ನಾವು ಭೂಮಿಯು ಸ್ವಾಭಾವಿಕವಾಗಿ ಉತ್ಪಾದಿಸುವುದನ್ನು ತಿನ್ನಬಹುದು, ಆದರೆ ಆಹಾರವನ್ನು ಮಾರಲು ಅಥವಾ ಸಂಗ್ರಹಿಸಲು ಸಾಧ್ಯವಿಲ್ಲ. ದೇವರು ನೀಡಿದ ಕಾನೂನುಗಳಲ್ಲಿ ಒಂದಾದ ಲೇವಿಯಕ ಹತ್ತೊಂಬತ್ತು ಪ್ರಕಾರ ವ್ಯಕ್ತಿಯು ತನ್ನ ದಾಡಿಯನ್ನು ಕತ್ತರಿಸಬಾರದು, ಆದರೆ ದೇವರು ಸೃಷ್ಟಿಸಿದಂತೆ ಬಿಟ್ಟುಕೊಡಬೇಕು. ಇದು ಪುರುಷ ಮತ್ತು ಮಹಿಳೆಯ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತದೆ ಮತ್ತು ನಮ್ಮ ಸೃಷ್ಟಿಕರ್ತನಿಗೆ ಆದೇಶ ಪಾಲನೆಯ ಸಂಕೇತವಾಗಿದೆ. ಇದು ಅವರ ಇಚ್ಛೆ. ನನ್ನ ವೈಯಕ್ತಿಕ ಇಚ್ಛೆಗಳ ವಿರುದ್ಧವಾದರೂ ನಾನು ಅವನಿಗೆ ಶರಣಾಗತವಾಗುತ್ತೇನೆ. ದೇವರು ರಚಿಸಿದಂತೆ ದಾಡಿ ಇಡಲು, ನೈಸರ್ಗಿಕವಾಗಿ ಬೆಳೆಯಲು, ಪುರುಷ ಮತ್ತು ಮಹಿಳೆಯನ್ನು ವಿಭಜಿಸಲು. ಮಹಿಳೆಯರು ಪುರುಷರಂತೆ ಹೆಚ್ಚು ಕಾಣಲು ಬಯಸುತ್ತಿದ್ದಾರೆ ಮತ್ತು ಪುರುಷರು ಮಹಿಳೆಯರಂತೆ ಕಾಣಲು ಬಯಸುತ್ತಿದ್ದಾರೆ. ಇದು ನಮ್ಮ ದೇವರಿಗೆ ಅಬೊಮಿನೇಷನ್. ಉದಾಹರಣೆಗೆ, ಮಹಿಳೆ ಮನೆಗೆ ಹೊರಗೆ ಕೆಲಸ ಮಾಡುವುದು ಮತ್ತು ಮಕ್ಕಳನ್ನು ಶಿಕ್ಷಣ ನೀಡಲು ಒಂದು ಉದ್ಯೋಗಿಯನ್ನು ಬಿಡುವುದು ಕೂಡ ತಪ್ಪಾಗಿದೆ. ಮಹಿಳೆ ಚರ್ಚೆಯ ನಾಯಕಿಯಾಗಿ ಮತ್ತು ಚರ್ಚೆಯಲ್ಲಿ ಬೋಧಿಸುತ್ತಿರುವುದು ದೇವರ ಇಚ್ಛೆಯಲ್ಲ. ಮನುಷ್ಯನು ದೇವರ ಚರ್ಚೆಯ ನಾಯಕನಾಗಿರಬೇಕು ಮತ್ತು ಜನರಿಗೆ ಚರ್ಚೆಗೆ ಬೋಧನೆ ನೀಡಬೇಕು. ಮಹಿಳೆ ಮಕ್ಕಳಿಗೆ, ಇತರ ಮಹಿಳೆಯರಿಗೆ ಕಲಿಸಬಹುದು, ಆದರೆ ಸಾಮಾನ್ಯ ಸಭೆಯ ಸಮಯದಲ್ಲಿ ಅಲ್ಲ. ಯೆವ ತನ್ನ ಪತಿಯಿಂದ ದೂರವಾದಾಗ ಮತ್ತು ಪಾಪ ಮಾಡಿದಾಗ, ಅದರ ಪರಿಣಾಮವಾಗಿ ಅವಳು ಇಂದು ತನ್ನ ಪತಿಯ ಇಚ್ಛೆಗೆ ಒಳಗಾಗಬೇಕಾಗಿದೆ. ಚರ್ಚೆಯಲ್ಲಿ ಅವಳು ಮಾತನಾಡಬಾರದು, ಆದರೆ ಮೌನದಲ್ಲಿರಬೇಕು. ಆದರೆ ಈ ಶ್ರೇಣಿಯ ಸಂಕೇತವಾಗಿ ಬೈಬಲ್ ಕೂಡ ವೀಲಿನ ಬಳಕೆಯ ಮಹತ್ವವನ್ನು ಸೂಚಿಸುತ್ತದೆ. ಮಹಿಳೆ ತನ್ನನ್ನು ಮುಚ್ಚಿಕೊಳ್ಳಬೇಕು. ದಿನನಿತ್ಯದಲ್ಲಿ ಚೀಲವಶಾತ್ ಮುಸ್ಲಿಂ ಮಹಿಳೆಯರು ಈಗಾಗಲೇ ಮಾಡುವಂತೆ ಅವರು ಬಹಳ ಚೆನ್ನಾಗಿದ್ದಾರೆ. ಆದರೆ ಪ್ರಾರ್ಥನೆಯ ಸಮಯದಲ್ಲಿ ಕನಿಷ್ಠ ಪ್ರಾರ್ಥನೆ ಮಾಡುವಾಗ ಅಥವಾ ಪೂಜೆಯಲ್ಲಿ ಇದ್ದಾಗ ಮಹಿಳೆ ತನ್ನನ್ನು ಮುಚ್ಚಿಕೊಳ್ಳುತ್ತಾಳೆ. ಮೂಡನ್ನು ಬಳಸಿಕೊಂಡು ಮತ್ತು ಪ್ರಾರ್ಥಿಸುವಾಗ ನಾವು ಯಾವಾಗಲೂ ಜೋಳಿಗೆ ಕುಳಿತುಕೊಳ್ಳಬೇಕು. ಇದು ಪೂಜೆಯಾಗಿರುವಾಗ. ನಾನು ಮನೆಯಲ್ಲಿಯೇ ಮಾಡುವ ವೈಯಕ್ತಿಕ ವೈಯಕ್ತಿಕ ಪೂಜೆಯಲ್ಲೂ ಮತ್ತು ಹೆಚ್ಚು ಸಾರ್ವಜನಿಕ ಪೂಜೆಯಲ್ಲೂ ಎಂದಿಗೂ ಪ್ರಾರ್ಥಿಸುವಾಗ ಇನಿಯಲ್ ಮಾಡಬೇಕು. ಇದು ನಮ್ಮ ವಿನಮ್ರತೆ ಮತ್ತು ದೇವರಿಗೆ ಶ್ರದ್ಧೆ ತೋರಿಸುತ್ತದೆ. ಒಂದೇ ಸಮಯದಲ್ಲಿ ಕೈಗಳನ್ನು ಮತ್ತು ಮುಖವನ್ನು ಆಕಾಶದ ಕಡೆ ಎತ್ತಿ. ಇದು ದೇವರ ಶಬ್ದದಿಂದ ಸೂಚಿಸಲಾದ ಸ್ಥಿತಿ.
ಹೃದಯದಿಂದ ಯೇಸುವನ್ನು ಒಪ್ಪಿಕೊಂಡು ಅವನಲ್ಲಿಯೇ ನಂಬಿಕೆ ಇಡುವ ವ್ಯಕ್ತಿಯನ್ನು ಬಾಪ್ತಿಸ್ಮಾ ಮಾಡಲಾಗುತ್ತದೆ. ಆದರೆ ನಂತರ ನಿರಂತರವಾಗಿ ತಿಂಗಳಿಗೆ ಒಂದು ಬಾರಿ ನಾವು ಯೇಸು ತೋರಿಸಿದ ಪ್ರಭುವಿನ ಭೋಜನವನ್ನು ಆಚರಿಸುತ್ತೇವೆ. ಇದು ಖಮೀರ್ ಇಲ್ಲದ ಅಕ್ಕಿ ಮತ್ತು ಖಮೀರ್ ಇಲ್ಲದ ದ್ರಾಕ್ಷ ರಸವನ್ನು ಕುಡಿಯುವುದು ಮತ್ತು ಪರಸ್ಪರ ಕಾಲುಗಳನ್ನು ತೊಳೆಯುವುದು. ಆದ್ದರಿಂದ ಈ ಸಾಯಂಕಾಲದಲ್ಲಿ ಅಥವಾ ಪವಿತ್ರ ಸಾಯಂಕಾಲದಲ್ಲಿ ನಾವು ಇಲ್ಲಿ ತೋರಿಸುತ್ತೇವೆ ಗಂಭೀರವಾದುದು ಒಂದೇ ಕಪ್ಪನ್ನು ಬಳಸುವುದು, ಹಲವಾರು ಕಪ್ಗಳನ್ನು ಬಳಸುವುದು ಅಲ್ಲ, ಕ್ರಿಸ್ತನ ಶರೀರದಲ್ಲಿ ಇರುವ ಏಕತೆಯನ್ನು ಮತ್ತು ಅವರು ಬಿಟ್ಟಿರುವ ಸೂಚನೆಯನ್ನು ತೋರಿಸುತ್ತಿದೆ. ಅವರು ರಸವನ್ನು ಹಲವಾರು ಚಿಕ್ಕದಾಗಿ ಹಂಚಿಲ್ಲ, ಆದರೆ ಎಲ್ಲರಿಗೂ ಒಂದು ಕಪಾಲದಿಂದ ಕುಡಿಯುತ್ತಾರೆ. ಎಲ್ಲ ಪುರುಷರು ಎಲ್ಲ ಪುರುಷರ ಕಾಲುಗಳನ್ನು ತೊಳೆಯುತ್ತಾರೆ ಮತ್ತು ಕೊನೆಗೆ ಬೈಬಲ್ ಹೇಳುವಂತೆ ಅವರು ಪವಿತ್ರ ಚುಂಬನವನ್ನು ನೀಡುತ್ತಾರೆ ಮತ್ತು ಮಹಿಳೆಯರು ಮಹಿಳೆಯರೊಂದಿಗೆ, ಸರಿಯೇ? ಇದನ್ನು ಪವಿತ್ರ ಚುಂಬನ ಎಂದು ಕರೆಯುತ್ತಾರೆ. ಮಾಸಕ್ಕೆ ಒಂದು ಬಾರಿ ಏಕೆ? ಆಕಾಶದಲ್ಲಿ ನಾವು ಪ್ರತಿಯೊಂದು ಹೊಸ ಚಂದ್ರನಲ್ಲೂ ಜೀವನ ನೀಡುವ ಹಣ್ಣು ತಿನ್ನಲು ನಗರಕ್ಕೆ ಹೋಗುತ್ತೇವೆ. ಆದರೆ ಇದೇ ರೀತಿಯಲ್ಲಿ ನಾವು ಇಲ್ಲಿ ಭೂಮಿಯಲ್ಲಿ ಚಂದ್ರ ನವಮಿಯ ದಿನದಲ್ಲಿ ಈಗಾಗಲೇ ಮಾಡುತ್ತೇವೆ. ಅಂದರೆ ಸೂರ್ಯ ಅಸ್ತಮಟ್ಟಿದ ನಂತರ ಮೊದಲ ಬಾರಿಗೆ ಕಾಣುವ ಚಂದ್ರನ ಹೊಸ ತಿರುವು ಅಲ್ಲಿ ಪುನಃ ಕಾಣಿಸುತ್ತಿದೆ. ಆದರೆ ಮುಂದಿನ ದಿನ ಇದು ಚಂದ್ರ ನವಮಿಯ ದಿನವಾಗುತ್ತದೆ, ತಿಂಗಳ ಮೊದಲ ದಿನ. ಇದು ತಮ್ಮದೇ ಆದ ಕಣ್ಣುಗಳಿಂದ ನೋಡಬೇಕು. ಹಳೆಯ ಕಾಲದಲ್ಲಿ ಅವರಿಗೆ ಲೆಕ್ಕಾಚಾರಗಳು ಮತ್ತು ಮುನ್ಸೂಚನೆಗಳನ್ನು ನೀಡುವ ಪಟ್ಟಿಗಳು ಇರಲಿಲ್ಲ. ಆದರೆ ನೀವು ನೋಡಿದಾಗ ಓಪ ಅಂದರೆ ಇದು ತಿಂಗಳ ಕೊನೆಯ ದಿನ ಮತ್ತು ಮುಂದಿನ ದಿನ ಹೊಸ ದಿನವಾಗಿದ್ದು ಅದರಲ್ಲಿ ದೇವರ ಸಾಯನವನ್ನು ಆಚರಿಸಬೇಕು. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಇರುತ್ತವೆ ಮತ್ತು ಕೆಲವೊಮ್ಮೆ ಎರಡು ಸಾವಿರ ಇಪ್ಪತ್ನಾಲ್ಕರಂತಹ ವರ್ಷದಲ್ಲಿ ಒಂದು ತಿಂಗಳು ಹೆಚ್ಚು ಇರುತ್ತದೆ. ಜೋಳವು ಮೊದಲ ಫಲಗಳಿಗೆ ಸಲ್ಲಿಸಲು ತಯಾರಾಗಿರಬೇಕು. ನೋಡಿ ಎಕ್ಸೋಡಸ್ ಇಪ್ಪತ್ಮೂರು ಮತ್ತು ಲೆವಿಟಿಕಸ್ ಇಪ್ಪತ್ಮೂರು. ಏಳನೇ ತಿಂಗಳಲ್ಲಿ ನಾವು ತಂಬಾಕುಗಳ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬ ಇನ್ನೂ ನೆರವೇರಿಲ್ಲ, ಆದ್ದರಿಂದ ನಾವು ಇದು ನೆರವೇರುವ ತನಕ ಪ್ರತಿ ವರ್ಷವನ್ನು ಕಾಯುತ್ತೇವೆ. ಹಳೆಯದಾಗಿ ಅವರು ಪಾಸ್ಕವನ್ನು ಕಾಯುತ್ತಿದ್ದಂತೆ ಪ್ರತಿ ವರ್ಷ ಅದು ಸಂಪೂರ್ಣವಾಗುವ ತನಕ. ಯೇಸು ಕೋಶ. ಹೀಗೆ ನಾವು ಏಳನೇ ತಿಂಗಳಲ್ಲಿ ಹದಿನಾಲ್ಕನೇ ದಿನದಿಂದ ಆರಂಭವಾಗಿ ಒಂದು ವಾರ ಕಾಲ ತಂಬೂರಿನ ಹಬ್ಬವನ್ನು ಆಚರಿಸುತ್ತೇವೆ. ಮೊದಲ ಮತ್ತು ಎಂಟನೇ ದಿನಗಳು ಪವಿತ್ರವಾಗಿವೆ. ಇವು ವಿಶೇಷ ದಿನಗಳು. ಇವುಗಳಲ್ಲಿ ಯಾವುದೇ ಸೇವಾ ಕೆಲಸವನ್ನು ಮಾಡಬಾರದು. ಕನಿಷ್ಠವಾಗಿ ಪುರುಷರು ಈ ವಾರದ ಸಮಯದಲ್ಲಿ ಎಲೆಗಳಿಂದ ಮಾಡಿದ ಕಬ್ಬಿಣಗಳಲ್ಲಿ ವಾಸಿಸುತ್ತಿರಬೇಕು. ಮರುದಿನದ ನಿಯಮವೆಂದರೆ ಮಹಿಳೆ ತನ್ನ ಹರಿವಿನ ದಿನಗಳಲ್ಲಿ ತನ್ನ ಮಾಸಿಕ ಧರ್ಮಶುದ್ಧಿಯ ಸಮಯದಲ್ಲಿ ಯಾರಿಗೂ ಸ್ಪರ್ಶಿಸಬಾರದು. ಯಾರಾದರೂ ತನ್ನ ಹರಿವಿನಲ್ಲಿ ಇರುವ ಮಹಿಳೆಯನ್ನು ಸ್ಪರ್ಶಿಸಿದರೆ, ಆ ಸಮಯದಲ್ಲಿ ಯಾರಾದರೂ ಅವಳ ಚರ್ಮವನ್ನು ಸ್ಪರ್ಶಿಸಿದರೆ ಅವರು ಮಧ್ಯಾಹ್ನದವರೆಗೆ ಅಶುದ್ಧರಾಗಿರುತ್ತಾರೆ ಮತ್ತು ಇತರ ವ್ಯಕ್ತಿಗಳಿಗೆ ತಮ್ಮನ್ನು ತೋರಿಸಲು ಬಿಡಬಾರದು.
ದಿನದ ಕೊನೆಯಲ್ಲಿ ಶರೀರದಿಂದ ಶ್ರಮವನ್ನು ಹೊರಹಾಕಿದ ನಂತರ ಸ್ನಾನ ಮಾಡಿ ಈ ವಿಷಾಂಶಗಳನ್ನು ಹೊರಹಾಕುವುದು. ಇದು ಲೇವಿತಿಕಸ್ ಹದಿನೈದರಲ್ಲಿ ಇದೆ. ಲೇವಿತಿಕಸ್ ಹನ್ನೊಂದರಲ್ಲಿ ಶುದ್ಧ ಮತ್ತು ಅಶುದ್ಧ ಮಾಂಸಗಳನ್ನು ತೋರಿಸಿದ ನಂತರ ಹಂದಿ ಮಾಂಸವನ್ನು ತಿನ್ನದಿರುವುದು ಲೇವಿಯ ಹನ್ನೊಂದರಲ್ಲಿ ಇದೆ. ಮುಂದಿನ ಅಧ್ಯಾಯಗಳಲ್ಲಿ ಹೈಜೀನ್ ಕಾನೂನುಗಳು ಮತ್ತು ಆರೋಗ್ಯ ಕಾನೂನುಗಳಿವೆ. ದೇವರ ವಾಕ್ಯವು ಹೇಳುತ್ತದೆ, ನೀವು ಯಾವುದೇ ಅಶುದ್ಧವಾದದ್ದನ್ನು ಸ್ಪರ್ಶಿಸಬೇಡಿ, ನಾನು ನಿಮ್ಮನ್ನು ಸ್ವೀಕರಿಸುತ್ತೇನೆ. ಆದ್ದರಿಂದ ದೇವರು ನಾವು ನಮ್ಮ ಆತ್ಮದ ಎಲ್ಲ ಅಶುದ್ಧತೆಯಿಂದ, ಶುದ್ಧವಾದ ವಿಷಯಗಳನ್ನು ಯೋಚಿಸುವ ನಮ್ಮ ಮನಸ್ಸಿನಿಂದ ಮಾತ್ರವಲ್ಲ, ದೇಹದಿಂದಲೂ ಶುದ್ಧರಾಗಬೇಕೆಂದು ನಿರೀಕ್ಷಿಸುತ್ತಾರೆ. ದೇಹದ ಎಲ್ಲ ಅಶುದ್ಧತೆಯಿಂದ ನಮ್ಮನ್ನು ಶುದ್ಧಗೊಳಿಸಬೇಕು. ಮನುಷ್ಯನು ರಾತ್ರಿ ಕಾಲದ ಶುದ್ಧತೆ ಕಳೆದುಕೊಂಡಾಗ ಅವನು ಕೂಡ ಅಶುದ್ಧನಾಗುತ್ತಾನೆ ಮತ್ತು ಇತರರನ್ನು ಸ್ಪರ್ಶಿಸುವುದನ್ನು ತಪ್ಪಿಸಬೇಕು, ಬದಲಾಗಿ ತಾನು ತೊಳೆದುಕೊಳ್ಳಬೇಕು. ಲೇವಿತಿಕಸ್ ಹದಿನೈದು ಇದರ ಬಗ್ಗೆ ಮಾತನಾಡುತ್ತದೆ. ಇವು ಎಲ್ಲವೂ ನಮ್ಮ ದೇವರು ಸೃಷ್ಟಿಕರ್ತನಿಂದ ನೀಡಲಾದ ಆದೇಶಗಳು, ನಮ್ಮ ಕಲ್ಯಾಣಕ್ಕಾಗಿ. ದೇವರ ಆದೇಶಗಳು ಮತ್ತು ಯೇಸುನ ನಂಬಿಕೆ ಇದು ನಮಗೆ ಗುರುತಿಸುತ್ತದೆ. ಮತ್ತು ದೇವರು ಒಂದು ಜನತೆಯನ್ನು ಸೇರಿಸಲು ಕರೆ ನೀಡುತ್ತಿದ್ದಾರೆ, ಅವರ ಆದೇಶಗಳನ್ನು ಪಾಲಿಸಲು. ಇದು ನಮ್ಮ ಧ್ವಜ, ದೇವರ ಆಜ್ಞೆಗಳು ಮತ್ತು ಯೇಸು ಅವರ ನಂಬಿಕೆ. ನೀವು ಈ ಜನರೊಂದಿಗೆ ಸೇರಲು ಕರೆಯಲ್ಪಟ್ಟಿದ್ದೀರಿ. ಆ ಇನ್ನೊಂದು ವಿಷಯವೆಂದರೆ ಬೈಬಲ್ನಲ್ಲಿ ಇಲ್ಲದ ಕೆಲವು ಪುಸ್ತಕಗಳಿವೆ. ಬೈಬಲ್ಗೆ ಸೇರಿಲ್ಲ, ಆದರೆ ಇವು ಗುಪ್ತ ಪುಸ್ತಕಗಳಾಗಿವೆ. ಇವು ಕೇವಲ ಈ ಕೊನೆಯ ಕಾಲದ ಜ್ಞಾನಿಗಳಿಗೆ ಮಾತ್ರ. ಆದ್ದರಿಂದ ಇವುಗಳನ್ನು ಅಪೋಕ್ರಿಫ್ ಎಂದು ಕರೆಯುತ್ತಾರೆ. ನಾವು ಇವನ್ನು ಮುದ್ರಿಸಲು ಸಹ ಬಂದಿದ್ದೇವೆ. ಎಲ್ಲನ್ ಜಿ ವೈಟ್ ದೇವರ ಸೇವಕಿ, ನಾವು ಅವರ ಪುಟಗಳು ಮುಚ್ಚಲ್ಪಟ್ಟಿರುವುದನ್ನು ಅನುಮತಿಸಬಾರದು ಎಂದು ಹೇಳುತ್ತಾಳೆ. ಕೊನೆಯ ದಿನಗಳ ಜ್ಞಾನಿಗಳು ಈ ಪುಸ್ತಕಗಳ ಸಂಗ್ರಹವನ್ನು ಅರ್ಥಮಾಡಿಕೊಳ್ಳಬೇಕು. ಇದು ಇಸ್ರಾಯೇಲಿನ ಹರಡುವ ಜನಾಂಗಗಳ ಸಭೆಯ ಬಗ್ಗೆ ಸಹ ಮಾತನಾಡುತ್ತದೆ. ಒಂದುದೇ ಶರೀರದಲ್ಲಿ ದೇವರು ಪುನಃಸ್ಥಾಪಿಸಲು ಮತ್ತು ಅವರು ಯೆಹೋವನ ನಿಯಮಗಳು ಮತ್ತು ಕಾನೂನುಗಳನ್ನು ಪಾಲಿಸಲು ಕಲಿಯಲು ಸಾಧ್ಯವಾಗುತ್ತದೆ. ಆದರೆ ನಾನು ಹೇಳಿದಂತೆ ನಾನು ಈ ಪುಟದಲ್ಲಿ ನಿಮಗಾಗಿ ಈ ಪುಸ್ತಕವನ್ನು ಅನುವಾದಿಸಲು ಬಿಡುತ್ತೇನೆ ಮತ್ತು ಹಿಂದಿನ ವಿಡಿಯೋದಲ್ಲಿ ಇರುವ ವಿಷಯಗಳು ಈ ದ್ವಿತೀಯ ಪುಟದಲ್ಲಿ ಇವೆ. ಪ್ರತಿ ವಿಷಯಕ್ಕೆ ಒಂದು ಬಟನ್ ಇದೆ. ಅಲ್ಲಿ ನೀವು ನಾವು ಈಗಾಗಲೇ ಮಾಡಿದ ಪೋಸ್ಟುಗಳನ್ನು ಆ ವಿಷಯದ ಕುರಿತು ಕಂಡುಹಿಡಿಯಬಹುದು. ನೀವು ಕ್ಲಿಕ್ ಮಾಡಿದಾಗ ಇದು ಪೋರ್ಚುಗೀಸ್ನಲ್ಲಿ ತೋರಿಸುತ್ತದೆ, ಆದರೆ ನೀವು ಪಠ್ಯವಾದರೆ ಗೂಗಲ್ ಅನುವಾದಕವನ್ನು ಸಕ್ರಿಯಗೊಳಿಸಬಹುದು ಅಥವಾ ಇದು ವಿಡಿಯೋವಾದರೆ ನೇರವಾಗಿ ಅಲ್ಲಿ ಹೋಗಿ ನಿಮ್ಮ ಭಾಷೆಗೆ ಸ್ವಾಯತ್ತ ಅನುವಾದದ ಉಪಶೀರ್ಷಿಕೆಗಳನ್ನು ಸಕ್ರಿಯಗೊಳಿಸಬಹುದು. ನಾನು ಮುಗಿಸುತ್ತಿರುವ ಈ ಮೂರು ವಿಡಿಯೋಗಳನ್ನು ಕೃತಕ ಬುದ್ಧಿಮತ್ತೆ ಮೂಲಕ ಅನುವಾದಿಸಲಾಗಿದೆ. ನಾನು ನಿಮ್ಮ ಭಾಷೆ ಮಾತನಾಡಲು ಸಾಧ್ಯವಾಗುತ್ತಿಲ್ಲ.
ನಿಮ್ಮ ಬಳಿ ಯಾವುದೇ ಪ್ರಶ್ನೆಗಳಿದ್ದರೆ ದಯವಿಟ್ಟು ಈ ಸಂಖ್ಯೆಯ ಮೂಲಕ ನನ್ನನ್ನು ಸಂಪರ್ಕಿಸಬಹುದು. ಆದರೆ ದಯವಿಟ್ಟು ಆಡಿಯೋ ಕಳುಹಿಸಬೇಡಿ, ಬದಲಾಗಿ ಬರೆಯಿರಿ. ಉದಾಹರಣೆಗೆ ಗೂಗಲ್ ಅನುವಾದಕವನ್ನು ಬಳಸಿಕೊಂಡು ನನಗೆ ಬರೆಯುವ ಮೂಲಕ ಇಂಗ್ಲಿಷ್ ಅಥವಾ ಪೋರ್ಚುಗೀಸ್ನಲ್ಲಿ ಪ್ರಶ್ನೆ ಕಳುಹಿಸಿ. ದೇವರು ನಮಗೆ ಸತ್ಯದ ಸಂಪೂರ್ಣ ಜ್ಞಾನವನ್ನು ತಲುಪಬೇಕೆಂದು ಬಯಸುತ್ತಾನೆ. ಆದರೆ ಯೇಸು ಕಾಲದ ಫರಿಸಾಯಿಗಳಂತೆ ಹೊರಗಿನ ಕಾರ್ಯಗಳನ್ನು ಮಾಡುವುದರಿಂದ ಏನೂ ಪ್ರಯೋಜನವಿಲ್ಲ, ಏಕೆಂದರೆ ದೇವರನ್ನು ಪ್ರೀತಿಸುವ ಹೃದಯವಿಲ್ಲದಿದ್ದರೆ ಮತ್ತು ಉತ್ತಮ ಇಚ್ಛೆಯೊಂದಿಗೆ ಕಾರ್ಯನಿರ್ವಹಿಸುವುದಿಲ್ಲ. ದೇವರು ನಿಮ್ಮಲ್ಲಿ ಇದನ್ನು ಮಾಡಲು ಅವಕಾಶ ನೀಡಿ. ಪ್ರಭು ನಿಮಗೆ ಇಚ್ಛೆಯನ್ನು ನೀಡುವುದಾಗಿ ಭರವಸೆ ನೀಡುತ್ತಾನೆ. ನಿಮ್ಮ ಉಲ್ಲೇಖವನ್ನು ನೆರವೇರಿಸಿ ದೇವರ ಶಬ್ದವು ಹೇಳುತ್ತದೆ, ಏಕೆಂದರೆ ಆತನು ಇಚ್ಛಿಸುವ ಮತ್ತು ಮಾಡುವ ಕಾರ್ಯವನ್ನು ನಿರ್ವಹಿಸುತ್ತಾನೆ. ಅವರು ಇಚ್ಛೆಯನ್ನು ಕೂಡ ಕಾರ್ಯಗತಗೊಳಿಸುತ್ತಾರೆ. ದೇವನನ್ನು ಕೇಳಿ ನಿಮ್ಮ ಶಬ್ದಕ್ಕೆ ಒಬಿಡಿಯಂಟ್ ಆಗಲು ಇಚ್ಛೆ ಮತ್ತು ಸಂತೋಷವನ್ನು ನಿಮಗೆ ನೀಡಲಿ. ನೀವು ಅನುಭವಿಸುವುದನ್ನು ನಿರೀಕ್ಷಿಸಬೇಡಿ, ಆದರೆ ನೀವು ನಂಬಿಕೆಯಿಂದ ಕಾರ್ಯನಿರ್ವಹಿಸಲು ಪ್ರಾರಂಭಿಸಬಹುದು ಮತ್ತು ದೇವರು ನಿಧಾನವಾಗಿ ಇಚ್ಛೆಯನ್ನು ನೀಡುತ್ತಾನೆ. ಈ ಪುಸ್ತಕವನ್ನು ಓದಿ. ಇದು ನಿಮ್ಮ ಸೃಷ್ಟಿಕರ್ತನೊಂದಿಗೆ ವೈಯಕ್ತಿಕ ಅನುಭವವನ್ನು ಹೊಂದಲು ಅತ್ಯಂತ ಮುಖ್ಯವಾದದ್ದು. ಯೇಸು ಅವರ ಕೃಪೆ, ದೇವರ ತಂದೆಯ ಪ್ರೀತಿಯು ಮತ್ತು ಆತ್ಮದ ಸಮನ್ವಯವು ನಿಮ್ಮೊಂದಿಗೆ ಇರಲಿ. ಆಮೆನ್.